ಲೋಕಸಭಾ ಚುನಾವಣಾ ಪ್ರಚಾರದ ಕಣ ರಂಗು ಪಡೆದುಕೊಂಡಿದೆ. ಮೊನ್ನೆ ಕಲಬುರಗಿಯಲ್ಲಿ ಘರ್ಜಿಸಿದ್ದ ಮೋದಿ ಇವತ್ತು ಶಿವಮೊಗ್ಗದಲ್ಲಿ ಅಬ್ಬರಿಸಿದ್ರು. ಬಿಜೆಪಿ ಪರ ಮತಯಾಚಿಸುತ್ತಲೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಚಾಟಿ ಬೀಸಿದ್ರು. ಕೈ ನಾಯಕರ ವಿರುದ್ಧ ಸಿಡಿಗುಂಡುಗಳನ್ನೇ ಸಿಡಿಸಿದ್ರು.
कांग्रेस का केवल एक ही इरादा होता है, लोगों को लूटना। एक दिल्ली के कलेक्शन मिनिस्टर भी है, अपनी जेब भरना। कर्नाटका को अपना एटीएम बना दिया है।
ಸಾಗರ ಜನಸಾಗರ, ಕಣ್ಣು ಹಾಯಿಸಿದಷ್ಟು ದೂರ ಜನರ ದಂಡೇ ಸೇರಿತು. ಎಲ್ಲೆಲ್ಲೂ ಕೇಸರಿ ಕಲರವ. ಮೋದಿ ಮೋದಿ ಅನ್ನೋ ಘೋಷಣೆ ನಡುವೆ ಕೈ ಬೀಸ್ತಲೇ ನಮೋ ಎಂಟ್ರಿ ಕೊಟ್ಟಿದ್ರು. ಲೋಕಸಮರಕ್ಕೆ ಕಹಳೆ ಮೊಳಗಿಸಿ ಕಾಂಗ್ರೆಸ್ ವಿರುದ್ಧ ಮೋದಿ ಗುಟುರು ಹಾಕಿದ್ರು. 5 ಜಿಲ್ಲೆ ಟಾರ್ಗೆಟ್, ಮಲೆನಾಡಲ್ಲಿ ಮೋದಿ ಮತಬೇಟೆ. ಸೂಪರ್ ಸಿಎಂ, ಶಾಡೋ ಸಿಎಂ, ಕೈ ವಿರುದ್ಧ ಗುಡುಗು. ಲೋಕಸಭಾ ಚುನಾವಣಾ ಕಣ ರಂಗೇರ್ತಿದೆ. ಬಿಜೆಪಿ ಅಬ್ಬರದ ಪ್ರಚಾರ ಆರಂಭಿಸಿದೆ. ರಾಜ್ಯದ ಕೇಸರಿ ಕಲಿಗಳ ಪರ ಪ್ರಧಾನಿ ಮೋದಿ ಅಖಾಡಕ್ಕಿಳಿದಿದ್ರು. ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗಕ್ಕೆಂಟ್ರಿ ಕೊಟ್ಟಿದ್ದ ಪ್ರಧಾನಿ 5 ಜಿಲ್ಲೆಗಳನ್ನ ಟಾರ್ಗೆಟ್ ಮಾಡಿ ಮತಯಾಚಿಸಿದ್ರು. ಅಲ್ಲಮಪ್ರಭು ಮೈದಾನದಲ್ಲಿ ಬಿಜೆಪಿ ಬೃಹತ್ ಸಮಾವೇಶ ಹಮ್ಮಿಕೊಂಡಿತ್ತು. ವಿಮಾನದ ಮೂಲಕ ಶಿವಮೊಗ್ಗ ಏರ್ಪೋರ್ಟ್ಗೆ ಆಗಮಿಸಿದ ಮೋದಿ ಬಳಿಕ ತೆರೆದ ವಾಹನದಲ್ಲಿ ವೇದಿಕೆಗೆ ಬಂದರು. ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಪರ ಮೋದಿ ಕ್ಯಾಂಪೇನ್ ಮಾಡಿದ್ರು. ಸಮಾವೇಶದ ಉದ್ದಕ್ಕೂ ಮೋದಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಟುರು ಹಾಕಿದ್ರು. ಸುಳ್ಳು ಹೇಳೋದೇ ಕಾಂಗ್ರೆಸ್ ಅಜೆಂಡಾ, ಜನರನ್ನ ಲೂಟಿ ಮಾಡಿ ತಮ್ಮ ಜೇಬು ತುಂಬಿಸಿಕೊಳ್ಳೋದು ಕಾಂಗ್ರೆಸ್ನ ಗುರಿ. ಕರ್ನಾಟಕವನ್ನ ಎಟಿಎಂ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ shadow CM, super CM, waiting ಸಿಎಂಗಳ ಮಧ್ಯೆ ದೆಹಲಿಯಲ್ಲಿ ಕಲೆಕ್ಷನ್ ಮಂತ್ರಿ ಕೂಡ ಇದ್ದಾರೆ ಅಂತ ಗುಡುಗಿದ್ರು.
कोई यहां सीएम इन वेटिंग है, कोई यहां फ्यूचर सीएम एस्पिरेंट है, कोई यहां सुपर सीएम है, कोई यहां शैडो सीएम है, और इतने सारे सीएम के बीच एक दिल्ली के कलेक्शन मिनिस्टर भी है।
ಡಿಕೆ ಸುರೇಶ್ ದೇಶವನ್ನ ಇಬ್ಬಾಗ ಮಾಡೋ ಮಾತಾಡಿದ್ರು. ಅವರನ್ನ ಪಕ್ಷದಿಂದ ಕಿತ್ತೊಗೆಯೋ ಬದಲು ಕಾಂಗ್ರೆಸ್ ಪಕ್ಷ ರಕ್ಷಣೆ ಮಾಡೋ ಕೆಲಸ ಮಾಡ್ತಿದೆ ಅಂತ ಚಾಟಿ ಬೀಸಿದ್ರು.
यहां तुमकुरु और शिवमोगा के बीच नेशनल हाईवे बन रहा। हमारी सरकार इसके निर्माण पर 6000 करोड़ रुपए से ज्यादा खर्च कर रही है। शिवमोगा शहर में 2 रेलवे ब्रिज भी बनाए गए हैं, जिससे यहां के लोगों को बहुत सुविधा हो गई है। शिवमोगा, सागर जंबागरू और तलगुप्पा स्टेशनों को अमृत स्टेशन भी बनाया गया है।
ಬಂಡೆದ್ದ ಈಶ್ವರಪ್ಪ ಮೋದಿ ಸಮಾವೇಶಕ್ಕೆ ಗೈರು. ಶಿವಮೊಗ್ಗದಲ್ಲೇ ಮೋದಿ ಸಮಾವೇಶ ನಡೆದ್ರು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಗೈರಾಗಿದ್ರು. ಪುತ್ರ ಕಾಂತೇಶ್ಗೆ ಲೋಕಸಭಾ ಟಿಕೆಟ್ ಸಿಗದಿದ್ದಕ್ಕೆ ಬಂಡಾಯವೆದ್ದಿರೋ ಈಶ್ವರಪ್ಪ ಮೋದಿ ಜೊತೆ ವೇದಿಕೆ ಹಂಚಿಕೊಳ್ಳಲು ನಿರಾಕರಿಸಿದ್ರು. ಗಣ್ಯರ ಲಿಸ್ಟ್ನಿಂದಲೂ ಈಶ್ವರಪ್ಪ ಹೆಸರು ಔಟ್ ಆಗಿತ್ತು. ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಗೈರು ಹಾಜರಿ ಎದ್ದು ಕಾಣ್ತಿತ್ತು. Bureau report, TV9.